ಅಥಣಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರ ಕುಂದುಕೊರತೆ ಸಭೆ. ಜಿಲ್ಲಾ ಪಂಚಾಯತ್ ಬೆಳಗಾವಿ ಸಹಾಯಕ ನಿರ್ದೇಶಕರು ಕಚೇರಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ದಿನಾಂಕ 28-3-2025ರಂದು ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಜನರ ಕುಂದುಕೊರತೆ ಸಭೆಯನ್ನ ಆಯೋಜಿಸಲಾಗಿತ್ತು. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಮಾಡುವ ಮುಖಾಂತರ ಕುಂದುಕೊರತೆಗಳ ಸಭೆಗೆ ಚಾಲನೆ ನೀಡಿದರು. ಈ ಸಭೆಯ ಅಧ್ಯಕ್ಷತೆಯನ್ನ ಅಥಣಿಯ ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳಾದ ಸಿದ್ದರಾಯ ಬೋಸಗಿ ಅವರು ವಹಿಸಿಕೊಂಡಿದ್ದರು ಮತ್ತು ತಾಲೂಕಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಉಪಸ್ಥಿತರಿದ್ದರು. ಅಥಣಿ ತಾಲೂಕಿನ ಎಲ್ಲ ಇಲಾಖೆಯ ಮುಖ್ಯ ಅಧಿಕಾರಿಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗವನ್ನ ಸಮಸ್ಯೆಗಳನ್ನ ಆಲಿಸಿದ್ರು ಮತ್ತು ಆ ಸಮಸ್ಯೆಗಳಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರಿಹಾರ ಮಾಡಬೇಕು ಎನ್ನುವುದನ್ನ ರೂಪರೇಷೆಗಳನ್ನ ಹಾಕಿಕೊಡಲಾಯಿತು ಮತ್ತು ದಲಿತ ಮುಖಂಡರುಗಳು ಕೇಳಿದ ಪ್ರಶ್ನೆಗಳಿಗೆ ಮತ್ತು ಸಮಸ್ಯೆಗಳಿಗೆ ಅಧಿಕಾರಿಗಳು ಸರಿಯಾದ ಪರಿಹಾರವನ್ನ ಕೊಡುವಲ್ಲಿ ಯಶಸ್ವಿಯಾದರು. ಇದರಲ್ಲಿ ಮುಖ್ಯವಾಗಿ ದಲಿತ ಮುಖಂಡರು ಹಾಗೂ ವಕೀಲರಾದ ಶಶಿಕಾಂತ್ ಬಾಡಿಗಿ ಮಾತನಾಡಿ, ಎಲ್ಲ ಇಲಾಖೆಯವರು ದಲಿತರ ಏಳಿಗೆಗಾಗಿ ಶ್ರಮಿಸಬೇಕು ಮತ್ತು ದಲಿತ ಸಮಾಜದ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಚರ್ಚೆಯಲ್ಲಿ ಅಧಿಕಾರಿಗಳು ಹಾಗೂ ದಲಿತ ಮುಖಂಡರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. ಆದರೂ ಕೂಡ ಯಾವುದೇ ಸಮಸ್ಯೆಗಳಿಲ್ಲದೆ ಚರ್ಚೆ ಸುಗಮವಾಗಿ ನಡೆಯಿತು. ಇದೇ ಪರಿಶಿಷ್ಟ ಜಾತಿ ಕುಂದು ಕೊರತೆ ಸಭೆಯಲ್ಲಿ ಹೆಸ್ಕಾಂ, ಸಮಾಜ ಕಲ್ಯಾಣ ಇಲಾಖೆ, ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಚಿಕ್ಕ ನೀರಾವರಿ ಇಲಾಖೆ, ಕುಡಿಯುವ ನೀರು ಮತ್ತು ನೈರ್ಮಲ್ಯೀಕರಣ ವಿಭಾಗ, ನೈರ್ಮಲ್ಯೀಕರಣ ಉಪ ವಿಭಾಗ ಇಲಾಖೆ, ಶಿಕ್ಷಣ ಇಲಾಖೆ, ಲೋಕೋಪಯೋಗಿ ಇಲಾಖೆ, ತೋಟಗಾರಿಕಾ ಇಲಾಖೆ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದವರು, ಇನ್ನು ಅನೇಕ ಇಲಾಖೆಯವರು ಪಾಲ್ಗೊಂಡಿದ್ದರು. ಇದೇ ವೇಳೆಯಲ್ಲಿ ಪುರಸಭೆಯ ಸದಸ್ಯರಾದ ಕಲ್ಲೇಶ ಮಡ್ಡಿ, ದಲಿತ ಹಿರಿಯ ಮುಖಂಡರಾದ ಶಶಿ ಸಾವಳೆ, ವಕೀಲರಾದ ಮಿತೇಶ್ ಪಟ್ಟಣ್, ಯುವ ಮುಖಂಡರಾದ ಮಂಜು ಹೋಳಿಕಟ್ಟಿ, ಮತ್ತೊಬ್ಬ ಯುವ ಮುಖಂಡರಾದ ಮಹಂತೇಶ ಬಾಡಿಗಿ, ಇನ್ನು ಅನೇಕ ದಲಿತ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರ ವಿಠಲ್ ಕೋಕಾಟೆ, Pruthvi TV, Athani.
ಮ್ಯಾಲಿನ ಗಟರ್ ನೀರು ನಾವು ಈ ಕಡೆ ಬಸ್ ಸ್ಟ್ಯಾಂಡ್ ಕಡೆ ತಂದಿವಿ ಸರ್, ಅಲ್ಲೇ ಕ್ರಾಸ್ ಮಾಡಿ ಈ ಕಡೆ ಕೆಳಗ್
ಸರ್, ಅದು ನೀರು ಎಷ್ಟೋ ನೀವು ತಂದ್ರೂ ಅದು ಮ್ಯಾಲಿನ ನೀರ ಅದು ಎಲ್ಲಿ ಮೇನ್ ಗಟರ್ ಕುಡಿಸ್ಬೇಕು ಅಲ್ಲಿ ಕುಡಿಸ್ಬೇಕು. ನೀವು SC colony ಬರೋಣ ಯಾಕೆ ನೀರು ಅಲ್ಲಿ ನೀವು SC colony ಒಳಗೆ ನೀರು ಹೋಗಂಗೆ ಹೆಂಗ್ ಮಾಡ್ತೀರಿ? ಯಾಕೆ ಮಾಡ್ತೀರಿ?
ಆ ಕಡೆ ರಿವರ್ಸ್ ಐತೆ ಬಸ್ ಸ್ಟ್ಯಾಂಡ್ ರಿವರ್ಸ್ ಇರೋದ್ರಿಂದ ಆ ಕಡೆ ನೀರು ನಾವು
ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಂದ ಆ ಪ್ರೀ ವೆಲ್ಲಿಂಗ್ ಇದು.